ಇತ್ತೀಚೆಗೆ ಡೆವಿಲ್ ಸಿನಿಮಾದ ಪ್ರಚಾರಕ್ಕೋಸ್ಕರ ನಟ ದರ್ಶನ್ ಅವರ ಫ್ಯಾಮಿಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರನ ಭೇಟಿಯಾಗಿದ್ದು ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ. ದರ್ಶನ್ ಅವರ ಮಗ ವಿನೀಶ್ ಡೆವಿಲ್ ಸಿನಿಮಾದ ಪ್ರಚಾರಕ್ಕೆ ಇಳಿದಿದ್ದಾರೆ. ಶಿವಣ್ಣನವರು ಆಲ್ the best ಹೇಳಿದ್ದಾರೆ. ವೀಕ್ಷಕರೇ, ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ರವರ ಡೆವಿಲ್ ಸಿನಿಮಾವು ಮುಂದಿನ ತಿಂಗಳು ಅಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ದರ್ಶನ್ ರವರ ಫ್ಯಾನ್ಸ್ಗಳು ಹಾಗೂ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಯವರು ಎಲ್ಲರೂ ಕೂಡ ಈಗಾಗಲೇ ದರ್ಶನ್ ಸಿನಿಮಾದ ಡೆವಿಲ್ ಸಿನಿಮಾಕ್ಕೆ ಪ್ರಚಾರಕ್ಕೆ ಶುರುವಾಗಿದ್ದಾರೆ. ಈಗಾಗಲೇ ಡೆವಿಲ್ ಸಿನಿಮಾದ ಪ್ರಚಾರವನ್ನು ಮಾಡುತ್ತಿರುವ Darshan Fans ನಟ ದರ್ಶನ್ ರವರ ಎಲ್ಲಾ ಸಿನಿಮಾಗಳಿಗಿಂತಲೂ ಡೆವಿಲ್ ಸಿನಿಮಾವನ್ನ ಅತಿ ಹೆಚ್ಚಾಗಿ ಹಿಟ್ ಆಗಿ ಮಾಡ್ತೀವಿ ಅಂತ ಅಭಿಮಾನಿಗಳು ಶಪಥವನ್ನು ಮಾಡಿದ್ದಾರೆ. ಈಗ ಇದರ ಬೆನ್ನಲ್ಲೇ ವೀಕ್ಷಕರೇ, ನಟ D boss challenging star Darshan ರವರು ಡೆವಿಲ್ ಸಿನಿಮಾದ ಪ್ರಚಾರಕ್ಕೋಸ್ಕರ 1 ವಾರದ ಪೇರೋಲ್ ಅನ್ನು ಪಡೆದುಕೊಳ್ಳಲು ಕೋರ್ಟ್ಗೆ ಮನವಿಯನ್ನು ಸಲ್ಲಿಸಲಿದ್ದಾರೆ ಎಂಬ ಮಾಹಿತಿ ಕೂಡ ಈಗ ಹೊರಬರ್ತಾ ಇದೆ. ನಟ ದರ್ಶನ್ ಪರ ವಕೀಲರು ನಾಳೆ ದರ್ಶನ್ ಅವರ ಪರವಾಗಿ 1 ವಾರದ ಮಟ್ಟಿಗೆ ಡೆವಿಲ್ ಸಿನಿಮಾದ ಪ್ರಚಾರಕ್ಕೋಸ್ಕರ 1 ವಾರದ ಪೇರೋಲ್ ಅನ್ನು ಕೊಡಬೇಕಾಗಿ ಮನವಿಯನ್ನು ಸಲ್ಲಿಸಲಿದ್ದಾರಂತೆ. ನ್ಯಾಯಾಧೀಶರ ಬಳಿ ಮನವಿಯನ್ನು ಮಾಡಿಕೊಳ್ಳಲಿದ್ದು, ಒಂದು ವೇಳೆ ಪೇರ್ವೆಲ್ ಸಿಕ್ಕಿದ್ದಲ್ಲಿ ನಟ ದರ್ಶನ್ ರವರು ಪೊಲೀಸ್ ಸಿನಿಮಾದ ಭದ್ರತೆಯೊಂದಿಗೆ ಡೆವಿಲ್ ಸಿನಿಮಾದ ಪ್ರಚಾರವನ್ನು ಮಾಡಬಹುದಾಗಿದೆ. ಆದ್ರೆ ಈ ಸಂದರ್ಭದಲ್ಲಿ ಪೇರ್ವೆಲ್ ಸಿಗುವಂತ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ ಅಂತ ಹೇಳಬಹುದು. ವೀಕ್ಷಕರೇ, ಯಾರೆಲ್ಲ ನಟ ದರ್ಶನ್ ರವರಿಗೆ ಕಾನೂನಿನ ಪ್ರಕಾರ ಡೆವಿಲ್ ಸಿನಿಮಾದ ಪ್ರಚಾರಕ್ಕೋಸ್ಕರ ಫೇರ್ವೆಲ್ ಸಿಗಲಿ ಅಂತ ಹೇಳೋರು ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಶೇಷವಾದಂತಹ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.